ಹಾಯ್ ಫ್ರೆಂಡ್ಸ್, ದಿನದ ಎಲ್ಲ ಪ್ರಮುಖ ಸುದ್ದಿಯನ್ನು ನಿಮಗೆ ತಲುಪಿಸುವ Masth Magaa ಡಾಟ್ ಕಾಮ್ನ Full News ಗೆ ಸ್ವಾಗತ. ನಾನು Amar Prasad. ಮೂರ್ನಾಲ್ಕು ತಿಂಗಳಿಂದ Karnataka ದ ರಾಜಕೀಯವನ್ನು ಆವರಿಸಿಕೊಂಡಿರೋ MUDA ಸ್ಕ್ಯಾಮ್ನಲ್ಲಿ ಈಗ ದೊಡ್ಡ ಬೆಳವಣಿಗೆಯಾಗಿದೆ. ವಿವಾದಿತ ಅಥವಾ ಅಕ್ರಮದ ಆರೋಪವನ್ನು ಎದುರಿಸ್ತಾ ಇರೋ ಸೈಟ್ಗಳನ್ನು ಸಿದ್ದರಾಮಯ್ಯ ಕುಟುಂಬ ವಾಪಸ್ ಕೊಡ್ತೀವಿ ಅಂತ ಇವಾಗ ಹೇಳಿದೆ. ಅಲ್ಲದೆ ಆ ಹದಿನಾಲ್ಕು ನಿವೇಶನಗಳ ಖಾತೆಯನ್ನೇ MUDA ರದ್ದುಗೊಳಿಸಿದೆ. ಖುದ್ದು ಸಿಎಂ ಪತ್ನಿ ಪಾರ್ವತಿ MUDA ಕಚೇರಿಗೆ ಬಂದು ತಮ್ಮ ಹೆಸರಲ್ಲಿದ್ದ ಎಲ್ಲ ಸೈಟ್ಗಳನ್ನ ವಾಪಸ್ ಕೊಟ್ಟು ಖಾತೆಯನ್ನ ರದ್ದುಪಡಿಸಿದ್ದಾರೆ. ಸೋಮವಾರವಷ್ಟೇ ಈ ಪ್ರಕರಣ ಸಂಬಂಧ ಇಡಿ ಕೇಸ್ ದಾಖಲಿಸಿಕೊಂಡಿತ್ತು. ಅದರ ಬೆನ್ನಲ್ಲೇ ಸಿಎಂ ಪತ್ನಿ ಈ ಅಚ್ಚರಿಯ ನಿರ್ಧಾರವನ್ನು ತಗೊಂಡಿದ್ದಾರೆ. ಅದಕ್ಕೂ ಮುಂಚೆ MUDA ಹಂಚಿಕೆ ಮಾಡಿದ್ದ ಎಲ್ಲ ಹದಿನಾಲ್ಕು ಸೈಟ್ಗಳನ್ನ ಹಿಂತಿರುಗಿಸೋದಾಗಿ ಪತ್ರ ಬರೆದಿದ್ರು. ಈ ಪತ್ರವನ್ನ ಸಿಎಂ ಪುತ್ರ ಯತೀಂದ್ರ ಸಿದ್ದರಾಮಯ್ಯ MUDA ಕಚೇರಿಗೆ ತಲುಪಿಸಿದ್ರು. ಆ ಬಳಿಕ ಈ ಪತ್ರದ ಕುರಿತು ಕಾನೂನು ತಜ್ಞರೊಂದಿಗೆ ಚರ್ಚೆ ನಡೆಸಿ ಒಂದೆರಡು ದಿನಗಳಲ್ಲಿ ಕಾನೂನು ಕ್ರಮ ತಗೊಳ್ತೀವಿ ಅಂತ MUDA ಆಯುಕ್ತ ರಘುನಂದನ್ ಹೇಳಿದ್ರು. ಇದೀಗ ಆ ಖಾತೆಗಳನ್ನ ರದ್ದುಗೊಳಿಸಲಾಗಿದೆ. ಹದಿನಾಲ್ಕು ಸೈಟ್ಗಳು ಈಗ ವಾಪಸ್ ಬಂದಿವೆ. ಅವರು ಸ್ವ ಇಚ್ಛೆಯಿಂದ ಕೊಟ್ಟಿದ್ದಕ್ಕೆ ನಾವು ಸ್ವೀಕರಿಸಿದ್ದೀವಿ ಅಂತ MUDA ಆಯುಕ್ತರು ಹೇಳಿದ್ದಾರೆ. ಇನ್ನು ಈ ಸೈಟ್ ವಾಪಸ್ ಕೊಟ್ಟಿರೋ ವಿಚಾರವಾಗಿ CM Siddaramaiah ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನನ್ನ ಪತ್ನಿಯ ಜಮೀನನ್ನ ಮೂಡಾದವರು ಸ್ವಾಧೀನಪಡಿಸಿಕೊಂಡಿದ್ರು, ಅದಕ್ಕೆ ಬದಲಿ ನಿವೇಶನಗಳನ್ನ ಕೊಡಿ ಅಂತ ಕೇಳಿದ್ವಿ. ಹೀಗಾಗಿ ಹದಿನಾಲ್ಕು ಸೈಟ್ಗಳನ್ನ ಕೊಟ್ಟಿದ್ರು. ವಿಜಯನಗರದಲ್ಲೇ ಸೈಟ್ ಕೊಡಿ ಅಂತ ನಾವೇನು ಕೇಳಿರಲಿಲ್ಲ. ಆದರೆ ಮೂಡಾದವರೇ ನಮಗೆ ನಿವೇಶನವನ್ನ ಅಲ್ಲಿ ಕೊಟ್ಟಿದ್ರು. ಆದರೆ ಈಗ ಅದೊಂದು ದೊಡ್ಡ ವಿವಾದ ಆಗಿಬಿಟ್ಟಿದೆ. ಹೀಗಾಗಿ ಈ ವಿಚಾರದಿಂದ ಮನನೊಂದು ನಮ್ಮ ಯಜಮಾನರಿಗೆ ಇದರಿಂದ ರಾಜಕೀಯ ತೇಜೋವಧೆ ಆಗ್ತಾ ಇದೆ. ಪತಿಗೆ ಕಳಂಕ ಬರಬಾರದು ಅಂತ ಅವರು ವಾಪಸ್ ಕೊಟ್ಟಿದ್ದಾರೆ. ನನ್ನ ಜೊತೆ ಅವ್ರ ಇದ್ರ ಬಗ್ಗೆ ಏನು ಹೇಳಿಲ್ಲಪ್ಪ, ನನಗೇನು ಹೇಳ್ದೇನೆ ಅವರೇ ಡಿಸಿಷನ್ ಇಂಡಿಪೆಂಡೆಂಟ್ ಆಗಿ ಮಾಡಿ ಈ ನಿರ್ಧಾರ ತಗೊಂಡಿದ್ದಾರೆ. ಅವರು ಈ ಡಿಸಿಷನ್ ಮಾಡಿರೋದ್ರಲ್ಲಿ ನನ್ನ ಪಾತ್ರ ಏನೂ ಇಲ್ಲ. ಆತ್ಮಸಾಕ್ಷಿಗೆ ಅನುಗುಣವಾಗಿ ಕೆಲಸ ಮಾಡಿದ್ದೇನೆ, ನಾನು ತಪ್ಪು ಮಾಡಿಲ್ಲ, ರಾಜೀನಾಮೆ ಯಾಕೆ ಕೊಡಬೇಕು ಅಂತ CM Siddaramaiah ಪ್ರಶ್ನೆ ಮಾಡಿದ್ದಾರೆ. ಅತ್ತ ಸಿಎಂ ಪತ್ನಿಯವರು MUDA ಸೈಟ್ ವಾಪಸ್ ಕೊಟ್ಟಿರೋದು ಒಳ್ಳೆಯ ನಿರ್ಧಾರ ಅಂತ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಕೂಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸ್ವಾಭಾವಿಕವಾಗಿ ಈ ವಿವಾದದಿಂದ ಮನೆಯಲ್ಲಿ ಯಜಮಾನರಿಗೆ ತೊಂದರೆ ಆಗುತ್ತೆ ಅಥವಾ ತೇಜೋವಧೆ ಆಗ್ತಿದೆ ಅನ್ನೋದು ಅವ್ರಿಗೆ ಗೊತ್ತಾಗಿದೆ. ಅದಕ್ಕಾಗಿ ಸಿಎಂ ಪತ್ನಿ ಸೈಟ್ಗಳನ್ನ ವಾಪಸ್ ಕೊಡ್ತಿದ್ದಾರೆ ಅಂತ ಸಚಿವರು ತಿಳಿಸಿದ್ದಾರೆ. ಇನ್ನು ಸಿಎಂ ಪತ್ನಿಯ ನಿರ್ಧಾರವನ್ನ ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಸ್ವಾಗತ ಮಾಡಿದ್ದಾರೆ. ಇದು ಸಂವಿಧಾನವನ್ನ ರಕ್ಷಿಸೋಕೆ ದಿಟ್ಟ ನಿರ್ಧಾರ ಕೈಗೊಂಡ ರಾಜ್ಯಪಾಲರಿಗೆ ಸಿಕ್ಕ ದೊಡ್ಡ ಗೆಲುವು ಅಂತ ಹೇಳಿದ್ದಾರೆ. ಆದರೆ MUDA ಸೈಟ್ ವಾಪಸ್ ಕೊಡೋ ನಿರ್ಧಾರ ಪೊಲಿಟಿಕಲ್ ಡ್ರಾಮಾ ಅಂತ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಸಿಎಂ ವಿರುದ್ಧ ಕಿಡಿಕಾರಿದ್ದಾರೆ. ಈ ನಡುವೆ ಕೇಂದ್ರ ಸಚಿವ ಕುಮಾರಸ್ವಾಮಿ ಮತ್ತೊಂದು ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಏನು ಅಂತ ಹೇಳಿದ್ರೆ, ಮುಡಾದಿಂದ ಹದಿನಾಲ್ಕು ಸೈಟ್ ಪಡೆಯೋದಕ್ಕೂ ಮುನ್ನವೇ ಸಿದ್ದರಾಮಯ್ಯ ಹಲವು ಸೈಟ್ ಪಡ್ಕೊಂಡಿದ್ದಾರೆ ಅಂತ ಕುಮಾರಸ್ವಾಮಿ ಆರೋಪಗಳನ್ನು ಮಾಡಿದ್ದಾರೆ.
ಈ ಬಗ್ಗೆ ದಾಖಲೆ ತಂದಿದ್ದೀನಿ ನೋಡಿ ಅಂತ ಒಂದಷ್ಟು ಪತ್ರಗಳನ್ನು ಮಾಧ್ಯಮಗಳ ಮುಂದೆ ಎಚ್ ಡಿ ಕುಮಾರಸ್ವಾಮಿ ಇಟ್ಟಿದ್ದಾರೆ ಕೇಂದ್ರ ಮಂತ್ರಿ. ಇನ್ನು ತಮ್ಮ ವಿರುದ್ಧ ಇಡಿ ಕೇಸ್ ದಾಖಲಿಸಿರೋ ವಿಚಾರವಾಗಿ ಕಾನೂನು ತಜ್ಞರೊಂದಿಗೆ CM Siddaramaiah ಚರ್ಚೆ ನಡೆಸಿದ್ದಾರೆ ಅಂತ ಹೇಳಲಾಗಿದೆ. ಅಲ್ಲದೆ ಇಡಿ ದಾಖಲಿಸಿರೋ ಇಸಿಐಆರ್ ಅಂದರೆ ಜಾರಿ ನಿರ್ದೇಶನಾಲಯದ ಈ ಪ್ರಕರಣದ ಮಾಹಿತಿ ವರದಿಗೆ ತಡೆಯಾಜ್ಞೆ ಕೋರಿ ಸಿಎಂ ಇಡಿ ವಿಶೇಷ ಕೋರ್ಟ್ಗೆ ಅರ್ಜಿ ಸಲ್ಲಿಸೋ ನಿರೀಕ್ಷೆ ಕೂಡ ಇದೆ. ಇದೆಲ್ಲದರ ಮಧ್ಯೆ ಲೋಕಾಯುಕ್ತ ತನಿಖೆ ಕೂಡ ಚುರುಕಾಗಿದೆ. ಮಂಗಳವಾರ ಬೆಳಗ್ಗೆ ಲೋಕಾಯುಕ್ತ ಪೊಲೀಸರು ದೂರುದಾರ ಸ್ನೇಹಮಯಿ ಕೃಷ್ಣ ಅವರನ್ನ ಕೆಸರೆ ನಿವೇಶನಗಳ ಬಳಿಗೆ ಕರ್ಕೊಂಡು ಹೋಗಿ ಸ್ಥಳ ಮಹಜರು ನಡೆಸಿದ್ದಾರೆ. ಸ್ಥಳದಲ್ಲಿ ಏಳು ಗಂಟೆ ಕಾಲ ಲೋಕಾಯುಕ್ತರು ಸರ್ವೆ ಕಾರ್ಯ ನಡೆಸಿ ಅದರ ಸ್ಕೆಚ್ ಅನ್ನ ಸಿದ್ಧಪಡಿಸಿದ್ದಾರೆ. ಇನ್ನು ಸ್ನೇಹಮಯಿ ಕೃಷ್ಣ ಅವರಿಗೆ ಸೂಕ್ತ ಭದ್ರತೆ ಒದಗಿಸುವಂತೆ ರಾಜ್ಯ ಪೊಲೀಸ್ ಇಲಾಖೆಗೆ ಬಿವೈ ವಿಜಯೇಂದ್ರ ಪತ್ರ ಬರೆದು ಮನವಿ ಮಾಡಿಕೊಂಡಿದ್ದಾರೆ. ಆದರೆ ಸಿದ್ದರಾಮಯ್ಯ ಫ್ಯಾಮಿಲಿ ಸೈಟನ್ನ ವಾಪಸ್ ಕೊಟ್ಟಿರೋ ಪರಿಣಾಮ ನಾನಾ ರೀತಿ ಚರ್ಚೆಗೆ ಕಾರಣ ಆಗ್ತಾ ಇದೆ. ಒಂದು ವರ್ಗ ಸೈಟ್ ತಗೊಂಡಿದ್ದಲ್ಲ, ಅದು ನಿಮಗೆ ಪ್ರಾಬ್ಲಮ್ ಅಲ್ಲ, ಕೊಟ್ಟಾಯ್ತಲ್ಲ, ಮುಗಿತಲ್ಲ ಕೇಸ್ ಅಂತ ಹೇಳಿದ್ರೆ ಹೆಂಗ್ರಿ ಮುಗಿಯತ್ತೆ ಕೇಸು? ಕಳ್ಳ ಕಳ್ತನ ಮಾಡಿ ಸಿಕ್ಕಾಕೊಂಡ್ಮೇಲೆ ವಾಪಸ್ ಕೊಟ್ಟೆ ತಗೊಳ್ಳಿ ಅಂತ ಹೇಳಿದ್ರೆ ಕೇಸ್ ಬಿದ್ದು ಹೋಗುತ್ತಾ? ಯಾರೊಬ್ಬ ರೌಡಿ ಸರಿಯಾಗಿ ಹೊಡೆದು ಅರ್ಧ ಕೊಲೆ ಮಾಡಿ ಗಂಭೀರವಾಗಿ ಗಾಯಗೊಳಿಸಿ ಆಮೇಲೆ ಸಿಕ್ಕಾಕೊಂಡ ಬಳಿಕ ಟ್ರೀಟ್ಮೆಂಟ್ ನಾನಾದರೂ ಕೊಡ್ತೀನಿ, ಕಂಪ್ಲೀಟ್ ರಿಕವರಿ ನಾನು ಹೆಲ್ಪ್ ಮಾಡ್ತೀನಿ, ಟ್ರೀಟ್ಮೆಂಟ್ ನಾನು ಕೊಡಿಸ್ತೀನಿ ಅಂತ ಬಂದರೆ ಕೇಸ್ ಬಿದ್ದು ಹೋಗುತ್ತಾ? ಇಲ್ಲ. ಸೈಟ್ ತಗೊಂಡಿದ್ದು ಸ್ಕ್ಯಾಮ್ ಮಾಡಿ ಹೌದಾ ಅಲ್ವಾ ತನಿಖೆ ಆಗಬೇಕು, ಅದಕ್ಕೆ ಸಂಬಂಧಪಟ್ಟಂತೆ ಕಾನೂನು ಕ್ರಮ ಆಗಲೇಬೇಕು. ವಾಪಸ್ ಕೊಟ್ಟಿದ್ದು ಅದು ಆಮೇಲೆ ಕೊಟ್ಟಿದ್ದು ಸರಿನಾ, ಕಾನೂನು ಪ್ರಕಾರ ಕೊಡಬೇಕಾಗತ್ತಾ ಇಲ್ವಾ ಅನ್ನೋದು ಪ್ರೂವ್ ಆದ್ಮೇಲೆ ಗೊತ್ತಾಗುತ್ತಲ್ಲ ಅಕ್ರಮ ಆಗಿದೆ ಇಲ್ವಾ ಅಂತ ಹೇಳಿ. ಅಕ್ರಮ ಆಗಿದೆ ಅಂತ ಗೊತ್ತಾದ್ರೆ ಇಲ್ಲ ಅಂದ್ರೂ ಕೂಡ ಕಿತ್ಕೊಳ್ಳೋದು ಕಿತ್ಕೊಂಡೇ ಕಿತ್ಕೊಳ್ತಾರೆ, ಅದು ಸಾಬೀತಾಗಬೇಕು. ಒಂದು ವೇಳೆ ಅಕ್ರಮವಾಗಿ ತಗೊಂಡಿದ್ದು ನಿಜ ಅಂತ ಆದ್ರೆ ಅವ್ರಿಗೆ ಕೊಡ್ಲಿ ಬಿಡ್ಲಿ, ಕ್ರಮ ಆಗದ್ ಆಗ್ಲೇಬೇಕು ಅನ್ನೋದು ಇನ್ನೊಂದು ಆರ್ಗ್ಯುಮೆಂಟ್ ಇಲ್ಲಿ. ಕಾನೂನು ಕೂಡ ಅದನ್ನೇ ಹೇಳುತ್ತೆ. ಯಾವುದೇ ಅಕ್ರಮ ಮಾಡಿ ಏನಾದರೂ ಒಂದು ವಸ್ತುವನ್ನು ಪಡೆದ ಬಳಿಕ ಅದು ಅದರ ಬಗ್ಗೆ ವಿವಾದ ಆದ ಮೇಲೆ ವಾಪಸ್ ಕೊಡ್ತೀನಿ ಅಂತ ಹೇಳಿದ್ರೆ ಈ ಹಿಂದೆ ಆಗಿರೋ ಅಪರಾಧ ಮುಚ್ಚಿ ಹೋಗಲ್ಲ, ಅದು ಮರೆಮಾಚೋದಿಲ್ಲ. ಅದಕ್ಕೆ ಸಂಬಂಧಪಟ್ಟಂತೆ ಕಾನೂನು ಕ್ರಮವನ್ನು ಮುಂದುವರಿಸಲಿಕ್ಕೆ ಅವಕಾಶ ಇದ್ದೇ ಇರುತ್ತೆ, ಶಿಕ್ಷೆ ಕೊಡೋಕ್ಕೂ ಕೂಡ ಅವಕಾಶ ಇದ್ದೇ ಇರುತ್ತೆ. ಏನೋ Israel ಮತ್ತು ಹೆಜ್ಬುಲ್ಲಾಗಳ ನಡುವಿನ ಸಮರಕ್ಕೆ ಈಗ Iran ಎಂಟ್ರಿ ಕೊಡೋ ಸಾಧ್ಯತೆ ದಟ್ಟವಾಗ್ತಾ ಇದೆ. Israel ಗೆ ನುಗ್ಗಿ ದಾಳಿ ಮಾಡ್ತೀವಿ ಅಂತ Iran ಹೇಳಿದೆ. Israel ನ ರಾಜಧಾನಿ ಜೆರುಸಲೇಮ್ಗೆ ನುಗ್ತೀವಿ, ಆಕ್ರಮಣ ಮಾಡೋರನ್ನ ಸುಮ್ಮನೆ ಬಿಡೋದಿಲ್ಲ, ಅವರ ಕೈಕಾಲುಗಳನ್ನ ಕಟ್ ಮಾಡಿಬಿಡ್ತೀವಿ ಅಂತ Iran ವಿದೇಶಾಂಗ ಸಚಿವಾಲಯದ ವಕ್ತಾರ ನಾಜಿರ್ ಖನಾನಿ ಆರ್ಭಟ ಮಾಡಿದ್ದಾರೆ. ಅಲ್ಲದೆ ದುಷ್ಕೃತ್ಯಗಳನ್ನು ನಡೆಸುವ Israel ಗೆ ಶಿಕ್ಷೆಯಾಗುತ್ತೆ, ಟೈಮ್ ಬಂದಾಗ ನಾವು ಜೆರುಸಲೇಮ್ಗೆ ನುಗ್ತೀವಿ, Iran ಯಾವತ್ತೂ ಯುದ್ಧವನ್ನು ಬಯಸೋದಿಲ್ಲ, ಶಾಂತಿ ಮತ್ತು ಸ್ಥಿರತೆಯನ್ನು Iran ಬಯಸುತ್ತೆ, ಆದರೆ ನಮ್ಮ ರಾಷ್ಟ್ರೀಯ ಭದ್ರತೆಗೆ, ನಮ್ಮ ಹಿತಾಸಕ್ತಿಗಳಿಗೆ ಧಕ್ಕೆ ಉಂಟು ಮಾಡ್ತಾ ಇದ್ರೆ ಸುಮ್ಮನಿರೋದಿಲ್ಲ. ಈ ಹಿಂದೆ ಕೂಡ Iran ಕೈಕಟ್ಟಿ ಕೂತಿಲ್ಲ, ಮುಂದೆ ಕೂಡ ಕೂರೋದಿಲ್ಲ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಮುಸ್ಲಿಂ ರಾಷ್ಟ್ರಗಳೆಲ್ಲ ಒಟ್ಟಾಗಿ ತಮ್ಮ ಸಾಮರ್ಥ್ಯವನ್ನು ಬಳಸಿ Israel ಗೆ ಶಿಕ್ಷೆ ಕೊಡಬೇಕು ಅಂತ ಕೂಡ ಕರೆ ಕೊಟ್ಟಿದ್ದಾರೆ. ಮತ್ತೊಂದು ಕಡೆ Israel ರಾಜಧಾನಿ ಟೆಲ್ ಅವ್ಯೂ ಮೇಲೆ ಹೆಜ್ಬುಲ್ಲಾ ದಾಳಿ ಮಾಡಿದೆ. ಮೊಸಾದ್ನ ಹೆಡ್ ಕ್ವಾರ್ಟರ್ಸ್ ಸೇರಿದ ಹಾಗೆ ಸಾಕಷ್ಟು ಕಟ್ಟಡಗಳನ್ನು ಗುರಿಯಾಗಿಸಿದೆ. ಇದಕ್ಕೆ ಫ್ಯಾದಿ ಫೋರ್ ಮಿಸೈಲ್ ಬಳಸಲಾಗಿದೆ. ಸದ್ಯಕ್ಕೆ Israel ನಲ್ಲಿ ಡ್ಯಾಮೇಜಸ್ ಆಗಿರೋ ಬಗ್ಗೆ ಯಾವುದೇ ರಿಪೋರ್ಟ್ಸ್ ಇಲ್ಲ.
ಈ ದಾಳಿಯನ್ನ ನಸ್ರುಲ್ಲಾ ಸೇವೆಗೋಸ್ಕರ ಮಾಡಿದೀವಿ ಅಂತ ಹೆಜ್ಬುಲ್ಲಾ ಹೇಳಿದೆ. ಮತ್ತೊಂದು ಕಡೆ ಹಸನ್ ನಸ್ರುಲ್ಲಾ ಸಾವಿಗೆ ಸಂಬಂಧಪಟ್ಟಂತೆ ಒಂದೊಂದೇ ಮಾಹಿತಿ ಹೊರಗೆ ಬರ್ತಾ ಇದೆ. ನಸ್ರುಲ್ಲಾ ಇದ್ದ ಸೀಕ್ರೆಟ್ ಬಂಕರ್ನಲ್ಲಿ ವಿಷಕಾರಿ ಹೊಗೆ ತುಂಬಿಕೊಂಡ ಪರಿಣಾಮ ಉಸಿರುಗಟ್ಟಿ ಆತ ಸಾವನ್ನಪ್ಪಿದ್ದ ಅಂತ Israel ನ ಮಾಧ್ಯಮಗಳು ರಿಪೋರ್ಟ್ ಮಾಡಿವೆ. ಏರ್ ಸ್ಟ್ರೈಕ್ನಿಂದಾಗಿ ನಸ್ರುಲ್ಲಾ ಇದ್ದ ಬಂಕರ್ ಕುಸಿದು ಬಿತ್ತು. ಆಗ ಬಂಕರ್ ಒಳಗೆ ವಿಷಕಾರಿ ಹೊಗೆ ತುಂಬಿಕೊಳ್ತು. ಅದರಿಂದ ನಸ್ರುಲ್ಲಾ ಉಸಿರುಗಟ್ಟಿ ಪ್ರಾಣ ಕಳ್ಕೊಂಡ ಅಂತ ಹೇಳಲಾಗ್ತಿದೆ. ನಸ್ರುಲ್ಲಾ ಮೃತದೇಹದಲ್ಲಿ ಒಂಚೂರು ಗಾಯಗಳಾಗಿರುವುದು ಪತ್ತೆಯಾಗಿಲ್ಲ ಅಂತ ಕೆಲ ಮಾಧ್ಯಮಗಳು ವರದಿ ಮಾಡಿದ್ವು. ಅದರ ಬೆನ್ನಲ್ಲೇ ಇಸ್ರೇಲಿ ಮಾಧ್ಯಮಗಳು ಈ ರೀತಿ ರಿಪೋರ್ಟ್ ಮಾಡಿವೆ. ಆದರೆ ನಸ್ರುಲ್ಲಾ ಹೇಗೆ ಪ್ರಾಣವನ್ನು ಕಳ್ಕೊಂಡ ಅನ್ನೋದ್ರ ಬಗ್ಗೆ ಹೆಜ್ಬುಲ್ಲಾ ಇದುವರೆಗೂ ಯಾವುದೇ ರೀತಿ ಕಾಮೆಂಟ್ ಮಾಡಿಲ್ಲ. ಇನ್ನು Karnataka ದಲ್ಲಿ ಕಾಂಗ್ರೆಸ್ ಸರ್ಕಾರವನ್ನ ಕೆಡವೋಕೆ ಸಾವಿರ ಕೋಟಿ ರೂಪಾಯಿ ರೆಡಿ ಮಾಡಿ ಇಟ್ಕೊಳ್ಳಲಾಗಿದೆ ಅಂತ ಹೇಳಿದ್ದ ಬಿಜೆಪಿ ಶಾಸಕ Yatnaal ವಿರುದ್ಧ ಕಾಂಗ್ರೆಸ್ ಹೈಗ್ರೌಂಡ್ಸ್ ಪೊಲೀಸರಿಗೆ ದೂರನ್ನು ಕೊಟ್ಟಿದೆ. ಸಾವಿರ ಕೋಟಿ ಹಣದ ಮೂಲ ಯಾವುದು? Yatnaal ವಿರುದ್ಧ ಎಫ್ಐಆರ್ ದಾಖಲಿಸಬೇಕು. ಪಿಎಂಎಲ್ಎ ಅಡಿ ಕೇಸ್ ಕೂಡ ಬರುತ್ತೆ. Yatnaal ರನ್ನ ವಿಚಾರಣೆಗೊಳಪಡಿಸಿ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ದೂರಿನಲ್ಲಿ ಉಲ್ಲೇಖ ಮಾಡಲಾಗಿದೆ. ಏನೋ ಪ್ಯಾಲೆಸ್ತೇನ್ ಪರವಾಗಿ ಸ್ಟೇಟಸ್ ಹಾಕಿದ್ದಕ್ಕೆ ಎಸ್ಡಿಪಿಐ ಕಾರ್ಯಕರ್ತನೊಬ್ಬನ ಮೇಲೆ ಬಾಗಲಕೋಟೆ ಜಿಲ್ಲೆ ಬಾದಾಮಿ ಪೊಲೀಸರು ಮನ ಬಂದಂತೆ ಥಳಿಸಿರುವ ಆರೋಪ ಕೇಳಿಬಂದಿದೆ. ಪ್ಯಾಲೆಸ್ತೇನ್ ಅಧ್ಯಕ್ಷರೊಂದಿಗೆ ಪಿಎಂ ಮೋದಿ ಮಾತುಕತೆ ನಡೆಸಿದ ಫೋಟೋವನ್ನ ಸೈಯದ್ ಬಾಷಾ ಅನ್ನೋ ಎಸ್ಡಿಪಿಐ ಕಾರ್ಯಕರ್ತ ಸ್ಟೇಟಸ್ ಇಟ್ಕೊಂಡಿದ್ದ ಅಂತ ಹೇಳಲಾಗಿದೆ. ಕಮರ್ಷಿಯಲ್ ಸಿಲಿಂಡರ್, ಮನೆದಲ್ಲ, ಕಮರ್ಷಿಯಲ್ ಸಿಲಿಂಡರ್ ಬಳಕೆದಾರರಿಗೆ ಒಂದು ಕಹಿ ಸುದ್ದಿ ಇದೆ. ಹತ್ತೊಂಬತ್ತು ಕೆಜಿ ವಾಣಿಜ್ಯ ಸಿಲಿಂಡರ್ಗಳ ಬೆಲೆ ಬೆಂಗಳೂರಲ್ಲಿ ನಲವತ್ತೆಂಟು ರೂಪಾಯಿ ಜಾಸ್ತಿಯಾಗಿ ಸಾವಿರದ ಎಂಟುನೂರ ಹದಿನೆಂಟು ರೂಪಾಯಿಗೆ ತಲುಪಿದೆ. ಮಂಗಳವಾರದಿಂದಲೇ ಇದು ಅನ್ವಯ ಆಗುತ್ತೆ. ಏನೋ Karnataka ದಲ್ಲಿ ತೀವ್ರ ಕೋಲಾಹಲ ಉಂಟು ಮಾಡಿದ್ದ ಪಿಎಸ್ಐ ಪರೀಕ್ಷೆಗೆ ದಿನಾಂಕ ನಿಗದಿಯಾಗಿದೆ. ಅಕ್ಟೋಬರ್ ಮೂರನೇ ತಾರೀಕು ಸುಮಾರು ನಾನ್ನೂರ ಎರಡು ಹುದ್ದೆಗಳಿಗೆ ಈ ಪರೀಕ್ಷೆ ನಡೆಯುತ್ತೆ. ಬೆಂಗಳೂರು, ವಿಜಯಪುರ, ಶಿವಮೊಗ್ಗ, ಕಲಬುರಗಿ, ಧಾರವಾಡ ಮತ್ತು ದಾವಣಗೆರೆ ನಗರಗಳ ಒಟ್ಟು ನೂರ ಅರವತ್ಮೂರು ಕೇಂದ್ರಗಳಲ್ಲಿ ಪರೀಕ್ಷೆ ಆಗ್ತಾ ಇದೆ. ಬೆಂಗಳೂರಲ್ಲಿ ಅತಿ ಹೆಚ್ಚು ಇಪ್ಪತ್ತೊಂದು ಸಾವಿರದ ಎಂಟುನೂರ ಎಪ್ಪತ್ತೈದು ಮಂದಿ ಪರೀಕ್ಷೆ ಬರೆಯೋಕೆ ಅರ್ಹರಿದ್ದಾರೆ. ರಾಜ್ಯಾದ್ಯಂತ ಅರವತ್ತಾರು ಸಾವಿರದ ಒಂಬೈನೂರ ತೊಂಬತ್ತು ಮಂದಿ ವಿವಿಧ ಕೇಂದ್ರಗಳಲ್ಲಿ ಪರೀಕ್ಷೆ ಬರೀತಾ ಇದ್ದಾರೆ. ಹೀಗಂತ ಕೆಇಎ ಕಾರ್ಯನಿರ್ವಾಹಕ ನಿರ್ದೇಶಕ ಎಚ್ ಪ್ರಸನ್ನ ಹೇಳಿದ್ದಾರೆ. ಇನ್ನು ಪರೀಕ್ಷಾ ಕೇಂದ್ರಗಳಲ್ಲಿ ಬಿಗಿ ಭದ್ರತೆ ಕೈಗೊಳ್ಳಲಾಗಿದೆ. ಪರೀಕ್ಷಾ ಆರಂಭಕ್ಕೆ ಅರ್ಧ ಗಂಟೆ ಮೊದಲು ಅಭ್ಯರ್ಥಿಗಳು ಎಕ್ಸಾಮ್ ಸೆಂಟರ್ ಒಳಗೆ ಕಡ್ಡಾಯವಾಗಿ ಇರಬೇಕು. ಅಭ್ಯರ್ಥಿಗಳು ಬೇಗ ಬಂದು ಪೊಲೀಸರ ತಪಾಸಣೆಗೆ ಒಳಪಡಬೇಕು. ತಡವಾಗಿ ಬರೋರಿಗೆ ಪ್ರವೇಶ ಇಲ್ಲ. ವಸ್ತ್ರ ಸಂಹಿತೆಯನ್ನು ಕಡ್ಡಾಯವಾಗಿ ಪಾಲಿಸಬೇಕು. ಪ್ರತಿಯೊಂದು ಪರೀಕ್ಷಾ ಕೊಠಡಿಯಲ್ಲೂ ಕ್ಯಾಮೆರಾ ಹಾಕಿದ್ದೀವಿ. ವೆಬ್ ಕಾಸ್ಟಿಂಗ್ ಮೂಲಕ ಎಲ್ಲ ಬೆಳವಣಿಗೆಗಳನ್ನು ಮಾನಿಟರ್ ಮಾಡೋ ವ್ಯವಸ್ಥೆ ಕೂಡ ಮಾಡ್ತಿದ್ದೀವಿ. ಪ್ರತಿ ಕೇಂದ್ರದಲ್ಲೂ ಜಾಮರ್ ಅಳವಡಿಸೋಕೆ ಕ್ರಮ ತಗೊಂಡಿದ್ದೀವಿ ಅಂತ ಅಧಿಕಾರಿಗಳು ಹೇಳಿದ್ದಾರೆ. ಏನೋ ಬೆಂಗಳೂರಲ್ಲಿ ಪಾಕಿಸ್ತಾನಿಯರಿದ್ದ ಕೇಸ್ಗೆ ಮತ್ತೊಂದು ಟ್ವಿಸ್ಟ್ ಸಿಕ್ಕಿದೆ. ಇವ್ರ ಬಳಿ ಭಾರತೀಯ ಪಾಸ್ಪೋರ್ಟ್ ಇತ್ತು ಅಂತ ಎಡಿಜಿಪಿ ಹಿತೇಂದ್ರ ಹೇಳಿದ್ದಾರೆ. ಎರಡು ದಿನದ ಹಿಂದೆ ಆನೇಕಲ್ನಲ್ಲಿ ಅವರನ್ನ ಅರೆಸ್ಟ್ ಮಾಡಲಾಗಿತ್ತು. ಅವರು ಪಾಕಿಸ್ತಾನದ ಕರಾಚಿ ನಿವಾಸಿಗಳು. ಅಪ್ನಾ ಅಂಗನ್ ಬಡಾವಣೆಯ ಎರಡು ವಿಲ್ಲಾಗಳಲ್ಲಿ ಅವರು ವಾಸ ಮಾಡ್ತಾ ಇದ್ರು. ವಿಲ್ಲಾಗಳಲ್ಲಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಭಾರತಕ್ಕೆ ಬಾಂಗ್ಲಾ ಮೂಲಕ ಬಂದಿದ್ರು. ಎರಡು ವರ್ಷಗಳಿಂದ ಬಿರಿಯಾನಿ ಹೋಟೆಲ್ ಬಿಸ್ನೆಸ್ ಮಾಡ್ಕೊಂಡಿದ್ರು. ಹತ್ತು ದಿನಗಳ ಕಸ್ಟಡಿಗೆ ತಗೊಂಡಿದ್ದೀವಿ. ಪಾಸ್ಪೋರ್ಟ್, ಆಧಾರ್, ಪ್ಯಾನ್ ಕಾರ್ಡ್ ಹೇಗೆ ಬಂತು ಅಂತ ವಿಚಾರಣೆ ನಡೀತಾ ಇದೆ ಅಂತ ಹೇಳಿದ್ದಾರೆ. ಜೊತೆಗೆ ಆರೋಪಿಗಳು ಕೊಡ್ತಾ ಇರೋ ಮಾಹಿತಿ ಸತ್ಯ ಅಂತ ನಂಬೋಕೆ ಸಾಧ್ಯ ಇಲ್ಲ.
ಧರ್ಮ ಪ್ರಚಾರದೊಂದಿಗೆ ಬೇರೆ ವಿಧ್ವಂಸಕ ಕೃತ್ಯಗಳಲ್ಲಿ ಭಾಗಿ ಬಗ್ಗೆ ಸದ್ಯಕ್ಕಿನ್ನೂ ಕೂಡ ತನಿಖೆ ನಡೀತಾ ಇದೆ ಅಂತ ಹೇಳಿದ್ದಾರೆ. ಅಂದಹಾಗೆ ಇತ್ತೀಚೆಗೆ ನಾಲ್ಕು ಜನರಿದ್ದ ಒಂದು ಕುಟುಂಬವನ್ನ ಗುಪ್ತಚರ ಮಾಹಿತಿ ಅನ್ವಯ ಜಿಗಣಿ ಬಳಿ ಅರೆಸ್ಟ್ ಮಾಡಲಾಗಿತ್ತು. ಅವರೆಲ್ಲ ಹಿಂದೂ ಹೆಸರನ್ನ ಇಟ್ಕೊಂಡು ಮಾರುವೇಷದಲ್ಲಿದ್ರು ಅಂತ ಗೊತ್ತಾಗಿತ್ತು. ಉಗ್ರಗಾಮಿಗಳ ಭೀತಿ ನಡುವೆನೇ ಜಮ್ಮು ಕಾಶ್ಮೀರದ ವಿಧಾನಸಭಾ ಚುನಾವಣೆ ಯಶಸ್ವಿಯಾಗಿ ತೆರೆ ಕಂಡಿದೆ. ಅಕ್ಟೋಬರ್ ಒಂದನೇ ತಾರೀಕು ಕೊನೆ ಹಂತದಲ್ಲಿ ಜಮ್ಮು ಭಾಗದ ಇಪ್ಪತ್ನಾಲ್ಕು ಹಾಗೂ ಕಾಶ್ಮೀರ ಪ್ರದೇಶದ ಹದಿನಾರು ಅಂದರೆ ಒಟ್ಟು ನಲವತ್ತು ವಿಧಾನಸಭಾ ಕ್ಷೇತ್ರಗಳಿಗೆ ವೋಟಿಂಗ್ ಆಗಿತ್ತು. ಸಂಜೆ ಐದು ಗಂಟೆವರೆಗೆ ಅರವತ್ತಾರು ಪಾಯಿಂಟ್ ಏಳು ಒಂಬತ್ತು ಪರ್ಸೆಂಟ್ ವೋಟಿಂಗ್ ಆಗಿತ್ತು. ಒಟ್ಟು ತೊಂಬತ್ತು ವಿಧಾನಸಭಾ ಕ್ಷೇತ್ರಗಳಿರೋ ಜಮ್ಮು ಕಾಶ್ಮೀರದಲ್ಲಿ ಸೆಪ್ಟೆಂಬರ್ ಹದಿನೆಂಟಕ್ಕೆ ಮೊದಲ ಹಂತದಲ್ಲಿ ಇಪ್ಪತ್ನಾಲ್ಕು ಕ್ಷೇತ್ರಗಳಿಗೆ ವೋಟಿಂಗ್ ನಡೆದಿತ್ತು. ಸೆಪ್ಟೆಂಬರ್ ಇಪ್ಪತ್ತೈದಕ್ಕೆ ಎರಡನೇ ಹಂತದಲ್ಲಿ ಇಪ್ಪತ್ತಾರು ಕ್ಷೇತ್ರಗಳಿಗೆ ಮತದಾನ ಆಗಿತ್ತು. ಈಗ ಕೊನೆ ಹಂತದಲ್ಲಿ ನಲವತ್ತು ಕ್ಷೇತ್ರಗಳಿಗೆ ಮತದಾನ ಆಗಿದೆ. ಇನ್ನು ಅಂತಿಮವಾಗಿ ಅಕ್ಟೋಬರ್ ಎಂಟಕ್ಕೆ ಚುನಾವಣಾ ಫಲಿತಾಂಶ ಪ್ರಕಟ ಆಗುತ್ತೆ. ಇನ್ನು ತಿರುಪತಿ ಲಡ್ಡು ಗಲಾಟೆ ಸಂಬಂಧ ಆಂಧ್ರ ಸರ್ಕಾರ ವಿಶೇಷ ತನಿಖಾ ತಂಡದ ತನಿಖೆಯನ್ನ ಸ್ಥಗಿತಗೊಳಿಸಿದೆ. ಸುಪ್ರೀಂ ಕೋರ್ಟ್ ಈ ಪ್ರಕರಣವನ್ನ ಸ್ವತಂತ್ರ ತನಿಖಾ ತಂಡಕ್ಕೆ ಕೊಡಿ ಅಂತ ಆದೇಶ ಕೊಟ್ಟಿತ್ತು. ಅದರ ಬೆನ್ನಲ್ಲೇ ಈ ಬೆಳವಣಿಗೆಯಾಗಿದೆ. ಇನ್ನು ಲಡ್ಡು ವಿವಾದದ ಬೆನ್ನಲ್ಲೇ ತಿರುಮಲ ಬೆಟ್ಟದಲ್ಲಿರೋ ಶ್ರೀವಾರಿ ದೇವಸ್ಥಾನವನ್ನೀಗ ಶುದ್ಧೀಕರಣ ಮಾಡ್ತಾ ಇದ್ದಾರಂತೆ. ಬುಲ್ಡೋಜರ್ ಆಕ್ಷನ್ಗೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ ತನ್ನ ತೀರ್ಪನ್ನ ಕಾಯ್ದಿರಿಸಿದೆ. ಜೊತೆಗೆ ಕೆಲವೊಂದು ಮಹತ್ವದ ಪಾಯಿಂಟ್ಗಳನ್ನ ಹೇಳಿದೆ. ಇಲ್ಲಿ ಸಾರ್ವಜನಿಕರ ರಕ್ಷಣೆ ಅತಿ ಮುಖ್ಯ. ಸಾರ್ವಜನಿಕ ಜಾಗಗಳನ್ನು ಅತಿಕ್ರಮಿಸೋ ಯಾವುದೇ ಧಾರ್ಮಿಕ ಸ್ಟ್ರಕ್ಚರ್ ಕೂಡ ಇಲ್ಲಿ ಇರಬಾರ್ದು. ಅದು ದೇವಸ್ಥಾನವೇ ಆಗಿರ್ಬೋದು, ದರ್ಗಾನೇ ಆಗಿರ್ಬೋದು, ಅದನ್ನು ತೆಗೆಯಲೇಬೇಕು. ನಮ್ಮದು ಸೆಕ್ಯುಲರ್ ಕಂಟ್ರಿ, ಜಾತ್ಯತೀತ ದೇಶ. ಧರ್ಮ ಮತ್ತು ಸಮುದಾಯವನ್ನು ಲೆಕ್ಕಿಸದೆ ನಮ್ಮ ನಿರ್ದೇಶನ ಎಲ್ಲರಿಗೂ ಒಂದೇ ಆಗಿರುತ್ತೆ. ಅನಧಿಕೃತ ನಿರ್ಮಾಣವನ್ನು ತಡೆಗಟ್ಟೋಕೆ ನಮ್ಮಲ್ಲಿ ಒಂದು ಕಾನೂನು ಇರಬೇಕು. ಅದು ಧರ್ಮ, ನಂಬಿಕೆಗಳು ಇದ್ಯಾವುದು ಕೂಡ ಇದಕ್ಕೆ ಅಡ್ಡ ಬರಬಾರ್ದು, ಇಂಡಿಪೆಂಡೆಂಟ್ ಆಗಿರಬೇಕು ಅಂತ ಕೋರ್ಟ್ ಹೇಳಿದೆ. ಇನ್ನು ತೀರ್ಪು ಪ್ರಕಟ ಆಗೋವರೆಗೂ ಸುಪ್ರೀಂ ಕೋರ್ಟ್ ಅನುಮತಿ ಇಲ್ಲದೆ ಯಾವುದೇ ಡೆಮಾಲಿಷನ್ ಮಾಡಂಗಿಲ್ಲ ಅನ್ನೋ ಆದೇಶವನ್ನು ಕೂಡ ವಿಸ್ತರಣೆ ಮಾಡಲಾಗಿದೆ. ಲಡಾಖ್ನ ಕ್ಲೈಮೇಟ್ ಆಕ್ಟಿವಿಸ್ಟ್ Sonam Wangchuk ದಿಲ್ಲಿಯ ಸಿಂಗು ಬಾರ್ಡರ್ನಲ್ಲಿ ಅರೆಸ್ಟ್ ಮಾಡಲಾಗಿದೆ. ಲಡಾಖ್ನ ಬುಡಕಟ್ಟು ಸಮುದಾಯಗಳಿಗೆ ವಿಶೇಷ ರಕ್ಷಣೆ ಕೊಡೋ ಸಂವಿಧಾನದ ಆರನೇ ವಿಧಿ ಜಾರಿಯಾಗಬೇಕು ಅಂತ ದಿಲ್ಲಿ ಚಲೋ ಪಾದಯಾತ್ರೆ ಶುರುವಾಗಿತ್ತು. ಲೇ ಅಪೆಕ್ಸ್ ಬಾಡಿ ಮತ್ತು ಕಾರ್ಗಿಲ್ ಡೆಮೊಕ್ರೆಟಿಕ್ ಅಲಯನ್ಸ್ಗಳು ಈ ಪ್ರತಿಭಟನೆಗೆ ಕರೆ ಕೊಟ್ಟಿದ್ವು. ಈ ವೇಳೆ ದಿಲ್ಲಿ ಸಿಟಿಗೆ ಎಂಟರ್ ಆಗೋ ವೇಳೆ ವಾಂಗ್ಚುಕ್ ಸೇರಿದ ಹಾಗೆ ನೂರ ಇಪ್ಪತ್ತು ಜನರನ್ನ ಅಲಿಪುರ್ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಇನ್ನು ದಿಲ್ಲಿಯಲ್ಲಿ ಸದ್ಯ ನಿಷೇಧಾಜ್ಞೆ ಜಾರಿ ಇದೆ. ಹೀಗಾಗಿ ಪ್ರತಿಭಟನಾಕಾರರನ್ನ ವಾಪಸ್ ಹೋಗುವಂತೆ ಸೂಚಿಸಲಾಗಿತ್ತು. ಆದರೆ ಅವರು ಅದಕ್ಕೆ ನಿರಾಕರಿಸಿದ್ದಕ್ಕೆ ಅರೆಸ್ಟ್ ಮಾಡಿರುವುದಾಗಿ ಪೊಲೀಸರು ಹೇಳಿದ್ದಾರೆ. ಇನ್ನು ವಾಂಗ್ಚುಕ್ ಬಂಧನಕ್ಕೆ ಲೋಕಸಭೆಯ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಕೆಂಡಕಾರಿದ್ದಾರೆ. ಇದು ಖಂಡನೀಯ ಕ್ರಮ ಅಂತ ಹೇಳಿದ್ದಾರೆ. ಅಲ್ಲದೆ ರೈತರ ಹೋರಾಟದಂತೆ ಈ ಪ್ರತಿಭಟನೆ ಕೂಡ ನಿಮ್ಮ ಅಹಂಕಾರಕ್ಕೆ ಪೆಟ್ಟು ಕೊಡುತ್ತೆ ಅಂತ ಪಿಎಂ ಮೋದಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ರಾಹುಲ್ ಗಾಂಧಿ. ಗುಜರಾತ್ನ ಬೋಟಾದಲ್ಲಿ ರೈಲ್ವೆ ಹಳಿ ಮೇಲೆ ಕಬ್ಬಿಣದ ಸ್ಲ್ಯಾಬ್ಗಳನ್ನು ಇಟ್ಟು ಟ್ರೈನ್ಗೆ ಅಡ್ಡಿಪಡಿಸಲಾಗಿತ್ತು. ಈ ಪ್ರಕರಣ ಸಂಬಂಧ ಪೊಲೀಸರು ಇಬ್ಬರನ್ನ ಅರೆಸ್ಟ್ ಮಾಡಿದ್ದಾರೆ. ಆರೋಪಿಗಳನ್ನ ರಮೇಶ್ ಮತ್ತು ಜಯೇಶ್ ಅಂತ ಗುರುತಿಸಲಾಗಿದೆ. ಇಬ್ಬರು ಟ್ರೈನ್ ಹಳಿ ತಪ್ಪಿಸಿ ಪ್ರಯಾಣಿಕರ ಬಳಿ ಇರೋ ಬೆಲೆಬಾಳುವ ವಸ್ತುಗಳನ್ನ ಕದಿಯೋಕೆ, ಲೂಟಿ ಮಾಡೋಕೆ ಸ್ಕೆಚ್ ಹಾಕಿದ್ರಂತೆ.
ಆದರೆ ಸರಿಯಾದ ಸಮಯಕ್ಕೆ ಟ್ರೈನ್ನ ಲೋಕೋ ಪೈಲಟ್ ಬ್ರೇಕ್ ಹಾಕಿ ಗಂಡಾಂತರವನ್ನ ತಪ್ಪಿಸಿದ್ದಾರೆ. ಬಾಲಿವುಡ್ ನಟ ಗೋವಿಂದ ಕಾಲಿಗೆ ಗುಂಡು ಹಾರಿಸ್ಕೊಂಡ್ಬಿಟ್ಟಿದ್ದಾರೆ ಅಚಾತುರ್ಯದಿಂದ. ಮಂಗಳವಾರ ಬೆಳಗ್ಗೆ ಮುಂಬೈನಲ್ಲಿರೋ ತಮ್ಮ ಮನೆಯಲ್ಲಿ ಕಲ್ಕತ್ತಾಗೆ ಹೋಗೋಕೆ ರೆಡಿಯಾಗ್ತಿದ್ದ ವೇಳೆ ಅವರ ಕೈಯಲ್ಲಿದ್ದ ಅವರ ಲೈಸೆನ್ಸ್ ಹೊಂದಿದ್ದ ಬಂದೂಕಿನಿಂದ ಮಿಸ್ಫೈರ್ ಆಗಿ ಈ ಘಟನೆಯಾಗಿದೆ. ಅವರನ್ನು ಮುಂಬೈನ ಅಂಧೇರಿಯ ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಸದ್ಯ ಸೇಫ್ ಆಗಿರೋದಾಗಿ ತಿಳಿಸಿದ್ದಾರೆ. ತುಂಬ ಕೇರ್ಫುಲ್ ಆಗಿರಬೇಕು ಈ ರೀತಿ ಲೈಸೆನ್ಸ್ ತಗೊಂಡು ಬಂದೂಕು ಇಟ್ಕೊಂಡಿರೋರು. ಮಿಸ್ಫೈರ್ ಆಗಿ ಎಲ್ಲಿಗೆ ಬೇಕಾದ್ರೆ ಹಾರ್ಬೋದಲ್ಲ, ಕಾಲಿಗೆ ಹಾರಿದೆ, ಅವ್ರ ದೇಹದ ಯಾವ ಭಾಗಕ್ಕೂ ಹಾರ್ಬೋದಾಗಿತ್ತು, ಎದುರುಗಡೆ ಯಾರಿಗಾರು ಹಾರಿದ್ರೆ ಏನು ಮಾಡ್ತಿದ್ರು? ಕೇರ್ಫುಲ್ ಆಗಿರಬೇಕು. ಈಶಾ ಫೌಂಡೇಶನ್ನ ಸದ್ಗುರುಗೆ ಇದೀಗ ಸಂಕಷ್ಟ ಎದುರಾಗಿದೆ. ಆದಿಯೋಗಿ ಪ್ರತಿಮೆಲ್ಲ ಮಾಡಿಸಿದಾರಲ್ಲ, ಅದೇ ಫೌಂಡೇಶನ್ ಅವರು ಇವರು. ಸದ್ಗುರು ವಿರುದ್ಧ ದಾಖಲಾಗಿರೋ ಎಲ್ಲ ಕ್ರಿಮಿನಲ್ ಪ್ರಕರಣಗಳ ಬಗ್ಗೆ ಮಾಹಿತಿ ಕೊಡುವಂತೆ ಮದ್ರಾಸ್ ಹೈಕೋರ್ಟ್ ತಮಿಳುನಾಡು ಸರ್ಕಾರಕ್ಕೆ ನಿರ್ದೇಶನ ಕೊಟ್ಟಿದೆ. ಅಲ್ಲದೆ ಕೊಯಮತ್ತೂರಿನ ಸ್ಥಳೀಯ ಪೊಲೀಸರಿಗೆ ಈಶಾ ಫೌಂಡೇಶನ್ನ ಆಶ್ರಮದಲ್ಲಿ ವಿಚಾರಣೆ ನಡೆಸುವಂತೆ ಆದೇಶ ನೀಡಿದೆ. ತಮ್ಮ ಇಬ್ಬರು ಹೆಣ್ಮಕ್ಕಳನ್ನ ಸದ್ಗುರು ಆಶ್ರಮದಲ್ಲಿ ಬಂಧಿಸಿಟ್ಬಿಟ್ಟಿದ್ದಾರೆ. ಈ ಆಶ್ರಮದಲ್ಲಿ ಜನರ ಬ್ರೈನ್ ವಾಶ್ ಮಾಡಲಾಗತ್ತೆ, ಅವ್ರನ್ನ ಸನ್ಯಾಸಿಗಳನ್ನಾಗಿ ಕನ್ವರ್ಟ್ ಮಾಡಿಬಿಡ್ತಾರೆ, ತಮ್ಮ ಫ್ಯಾಮಿಲಿಯೊಂದಿಗೆ ಸಂಪರ್ಕ ಸಾಧಿಸೋಕ್ಕೂ ಅವ್ರನ್ನ ನಿರ್ಬಂಧಿಸಲಾಗತ್ತೆ ಅಂತ ಒಬ್ಬ ನಿವೃತ್ತ ಪ್ರೊಫೆಸರ್ ಮದ್ರಾಸ್ ಹೈಕೋರ್ಟ್ಗೆ ಹೇಬಿಯಸ್ ಕಾರ್ಪಸ್ ಅರ್ಜಿಯನ್ನ ಹಾಕಿದ್ರು. ಈ ಅರ್ಜಿಯ ವಿಚಾರಣೆ ನಡೆಸಿರೋ ಕೋರ್ಟ್ ಈ ಮಹತ್ವದ ಆದೇಶವನ್ನ ಈಗ ಹೊರಡಿಸಿದೆ. ಇದರ ಬೆನ್ನಲ್ಲೇ ಕೊಯಮತ್ತೂರಿನ ನೂರೈವತ್ತು ಪೊಲೀಸ್ ಅಧಿಕಾರಿಗಳ ದೊಡ್ಡ ಟೀಮ್, ನೂರೈವತ್ತು ಅಧಿಕಾರಿಗಳ ಟೀಮ್ ಈಶಾ ಫೌಂಡೇಶನ್ನ ಆಶ್ರಮಕ್ಕೆ ಬಂದು ಶೋಧ ಕಾರ್ಯಾಚರಣೆ ಕೂಡ ಮಾಡಿದೆ. ಆಶ್ರಮದಲ್ಲಿ ಇರೋರನ್ನ ವಿಚಾರಿಸಲಾಗ್ತಾ ಇದೆ. ಅಲ್ಲಿನ ಲೈಫ್ ಸ್ಟೈಲ್ ಹೇಗಿದೆ, ಅದು ಹೇಗೆ ಜನ ಇಲ್ಲಿಗೆ ಬಂದು ವಾಸಿಸ್ತಾರೆ ಅನ್ನೋದ್ರ ಬಗ್ಗೆ ತಿಳಿಯೋ ಪ್ರಯತ್ನ ಮಾಡಲಾಗ್ತಾ ಇದೆ ಅಂತ ಅಲ್ಲಿನ ಪೊಲೀಸ್ ವರಿಷ್ಠಾಧಿಕಾರಿ ಹೇಳಿದ್ದಾರೆ. ಸುಮಾರು ಐವತ್ತಾರು ವರ್ಷಗಳ ಹಿಂದೆ ಹಿಮಾಚಲ ಪ್ರದೇಶದ ರೋಹ್ತಾಂಗ್ ಕಣಿವೆ ಮಾರ್ಗದಲ್ಲಿ ಕ್ರ್ಯಾಶ್ ಆಗಿದ್ದ ಭಾರತೀಯ ವಾಯುಪಡೆಯ ಎ ಎನ್ ಟ್ವೆಲ್ ಏರ್ಕ್ರಾಫ್ಟ್ ಬಗ್ಗೆ ದೊಡ್ಡ ಅಪ್ಡೇಟ್ ಸಿಕ್ಕಿದೆ. ಐವತ್ತಾರು ವರ್ಷದ ಹಿಂದೆ ಕ್ರ್ಯಾಶ್ ಆಗಿತ್ತಿದು. ಈ ದುರಂತದಲ್ಲಿ ಕಾಣೆಯಾಗಿದ್ದ ನಾಲ್ಕಕ್ಕೂ ಅಧಿಕ ಮೃತದೇಹಗಳು ಈಗ ಐವತ್ತಾರು ವರ್ಷಗಳ ಬಳಿಕ ಪತ್ತೆಯಾಗಿವೆ. ಭಾರತೀಯ ಸೇನೆಯ ಡೋಗ್ರಾ ಸ್ಕೌಟ್ಸ್ ಮತ್ತು ತಿರಂಗಾ ಮೌಂಟೇನ್ ರೆಸ್ಕ್ಯೂ ತಂಡದ ಸಿಬ್ಬಂದಿ ಈ ಮೃತದೇಹಗಳನ್ನು ಪತ್ತೆ ಮಾಡಿದ್ದಾರೆ. ಈ ಏರ್ಕ್ರಾಫ್ಟ್ ಫೆಬ್ರವರಿ ಏಳು ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಚಂಡೀಗಢದಿಂದ ಲೇ ಕಡೆಗೆ ಹೋಗ್ತಿದ್ದಾಗ ಪತನ ಆಗಿತ್ತು. ಇದರಲ್ಲಿ ನೂರ ಎರಡು ಜನ ಇದ್ರು. ಕ್ರ್ಯಾಶ್ ಆದಮೇಲೆ ಇವರೆಲ್ಲ ಕಾಣೆಯಾಗಿದ್ರು. ಯಾರೊಬ್ಬರದ್ದು ಮೃತದೇಹ ಸಿಕ್ಕಿರಲಿಲ್ಲ. ನಂತರ ಎರಡು ಸಾವಿರದ ಮೂರರಲ್ಲಿ ಇದೇ ಡೋಗ್ರಾ ಸ್ಕೌಟ್ಸ್ ತಂಡ ಏರ್ಕ್ರಾಫ್ಟ್ ಅವಶೇಷವನ್ನು ಪತ್ತೆ ಮಾಡಿತ್ತು. ಈಗ ಸುದೀರ್ಘ ಶೋಧ ಕಾರ್ಯಾಚರಣೆ ನಡೆಸಿ ಎರಡು ಸಾವಿರದ ಹತ್ತೊಂಬತ್ತರ ವೇಳೆಗೆ ಐದು ಜನದ ಬಾಡಿ ಸಿಕ್ಕಿತ್ತು. ಈಗ ಇನ್ನೂ ನಾಲ್ಕು ಮೃತದೇಹಗಳನ್ನು ರಿಕವರ್ ಮಾಡಲಾಗಿದೆ. ಹೀಗಾಗಿ ಇನ್ನುಳಿದ ತೊಂಬತ್ತಕ್ಕೂ ಅಧಿಕ ಮಂದಿಯ ಮೃತದೇಹ ಸಿಗಬಹುದು ಅನ್ನೋ ಒಂದು ಹೋಪ್ ಈಗ ಅವರ ಕುಟುಂಬಸ್ಥರು, ಮುಂದಿನ ಜನರೇಷನ್ ಅವರು ಯಾರೆಲ್ಲ ಇದ್ದಾರೆ ಅವರಿಗೆ ಈಗ ಶುರುವಾಗಿದೆ, ಸಿಗ್ಬೋದೇನೋ ಅಂತ. ಕಾನ್ಪುರದಲ್ಲಿ ಬಾಂಗ್ಲಾದೇಶ ವಿರುದ್ಧ ನಡೆದ ಎರಡನೇ ಟೆಸ್ಟ್ನಲ್ಲಿ ಟೀಮ್ ಇಂಡಿಯಾ ಗೆದ್ದಿದೆ. ಈ ಮೂಲಕ ಕ್ಲೀನ್ ಸ್ವೀಪ್ನೊಂದಿಗೆ ಭಾರತ ಎರಡು ಪಂದ್ಯಗಳ ಟೆಸ್ಟ್ ಸರಣಿಯನ್ನು ಗೆದ್ದುಕೊಂಡಿದೆ. ಟೆಸ್ಟ್ನ ಕೊನೆಯ ದಿನ ಎರಡನೇ ಇನ್ನಿಂಗ್ಸ್ನಲ್ಲಿ ಬ್ಯಾಟಿಂಗ್ ಮುಂದುವರಿಸಿದ ಬಾಂಗ್ಲಾ ಬ್ಯಾಟ್ಸ್ಮನ್ಗಳು ಭಾರತದ ಬೌಲರ್ಗಳ ಮುಂದೆ ತತ್ತರಿಸಿ ಕೇವಲ ನೂರ ನಲವತ್ತಾರು ರನ್ಗಳಿಗೆ ಆಲ್ಔಟ್ ಆದರು. ಭಾರತದ ಪರವಾಗಿ ಬೂಮ್ರಾ, ಅಶ್ವಿನ್, ಜಡೇಜಾ ತಲಾ ಮೂರು ವಿಕೆಟ್ ಪಡೆದರು. ಹೀಗಾಗಿ ಎರಡನೇ ಇನ್ನಿಂಗ್ಸ್ನಲ್ಲಿ ಕೇವಲ ತೊಂಬತ್ತೈದು ರನ್ಗಳ ಗುರಿ ಬೆನ್ನತ್ತಿದ ಭಾರತ ಹದಿನೇಳು ಓವರ್ಗಳಲ್ಲಿ, ಅಂದರೆ ಟೆಸ್ಟನ್ನು ಟಿ ಟ್ವೆಂಟಿ ರೀತಿ ಆಡಿ ಮೂರು ವಿಕೆಟ್ ನಷ್ಟಕ್ಕೆ ತೊಂಬತ್ತೆಂಟು ರನ್ ಗಳಿಸಿ ಮ್ಯಾಚ್ ಜೊತೆ ಸರಣಿಯನ್ನು ಕೂಡ ಗೆದ್ಕೊಂಡಿದೆ. ಇನ್ನು ಪ್ಲೇಯರ್ ಆಫ್ the match ಯುವ ಬ್ಯಾಟರ್ ಯಶಸ್ವಿನ್ ಜೈಸ್ವಾಲ್ ಆದರೆ ಸರಣಿ ಶ್ರೇಷ್ಠ ಪ್ರಶಸ್ತಿ ರವಿಚಂದ್ರನ್ ಅಶ್ವಿನ್ ಪಾಲಾಯಿತು. ಏನೋ ಕಳೆದ ಸೆಷನ್ನಲ್ಲಿ ಕೆಂಪು ಪಟ್ಟಿಯಲ್ಲಿ ಕೊನೆಗೊಂಡಿದ್ದ ಭಾರತದ ಷೇರುಪೇಟೆ ಮಂಗಳವಾರ ಫ್ಲಾಟ್ ಆಗಿ ಅಂತ್ಯ ಆಗಿದೆ. ಜಾಗತಿಕ ಮಾರುಕಟ್ಟೆಗಳ ಮಿಶ್ರ ಸೂಚನೆಯಿಂದ ಮಾರ್ಕೆಟ್ ಫ್ಲಾಟ್ ಆಗಿದೆ. ಚೀನಿ ಸ್ಟಾಕ್ಗಳು ರಿಕವರ್ ಆಗೋದ್ರ ಮೇಲೆ ಕಣ್ಣಿಟ್ಟಿರೋ ಹೂಡಿಕೆದಾರರು ಬದಿಗೆ ಸರಿದು ಎಚ್ಚರಿಕೆಯಿಂದ ಟ್ರೇಡಿಂಗ್ ನಡೆಸಿದ್ದಾರೆ. ಆದರೆ ಮಿಡ್ ಕ್ಯಾಪ್ಗಳು ಮತ್ತು ಸ್ಮಾಲ್ ಕ್ಯಾಪ್ ಷೇರುಗಳು ಒಂದಷ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡಿವೆ. ಇನ್ನು ದಿನದ ವಹಿವಾಟಿನ ಅಂತ್ಯಕ್ಕೆ Sensex ಮೂವತ್ತ್ಮೂರು ಪಾಯಿಂಟ್ಸ್ ಕಳ್ಕೊಂಡು ಎಂಬತ್ನಾಲ್ಕು ಸಾವಿರದ ಇನ್ನೂರ ಅರವತ್ತಾರಕ್ಕೆ, Nifty ಹದಿಮೂರು ಪಾಯಿಂಟ್ಸ್ ಡೌನ್ ಆಗಿ ಇಪ್ಪತ್ತೈದು ಸಾವಿರದ ಏಳುನೂರ ತೊಂಬತ್ತಾರಕ್ಕೆ ರೀಚ್ ಆಗಿದೆ. ಡಾಲರ್ ಮುಂದೆ ರೂಪಾಯಿ ಮೌಲ್ಯ ಎರಡು Paise ಡೌನ್ ಆಗಿ ಎಂಬತ್ಮೂರು ರೂಪಾಯಿ ಎಂಬತ್ತೊಂದು Paise ಆಗಿದೆ. ಏನೋ ಚಿನ್ನ ಮತ್ತು ಬೆಳ್ಳಿ ಬೆಲೆ ವಿಚಾರಕ್ಕೆ ಬಂದರೆ ಇಪ್ಪತ್ನಾಲ್ಕು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನದ ಬೆಲೆಯಲ್ಲಿ ಮುನ್ನೂರ ಹದಿನೆಂಟು ರೂಪಾಯಿ ಜಾಸ್ತಿಯಾಗಿ ಎಪ್ಪತ್ತೈದು ಸಾವಿರದ ಐನೂರ ಹದಿನೈದು ರೂಪಾಯಿ ಆಗಿದೆ. ಇಪ್ಪತ್ತೆರಡು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನದ ಬೆಲೆಯಲ್ಲಿ ಇನ್ನೂರ ಎಂಬತ್ತೊಂಬತ್ತು ರೂಪಾಯಿ ಜಾಸ್ತಿಯಾಗಿ ಅರವತ್ತೊಂಬತ್ತು ಸಾವಿರದ ನೂರ ಎಪ್ಪತ್ತು ರೂಪಾಯಿ ಆಗಿದೆ. ಒಂದು ಕೆಜಿ ಬೆಳ್ಳಿ ಬೆಲೆಯಲ್ಲಿ ನಾನೂರ ಎಂಬತ್ತೆರಡು ರೂಪಾಯಿ ಜಾಸ್ತಿಯಾಗಿ ಎಂಬತ್ತೊಂಬತ್ತು ಸಾವಿರದ ಎಂಟುನೂರ ಎಂಬತ್ತೆರಡು ರೂಪಾಯಿ ಆಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ Full News. ನಾವು ಕುಯ್ದಿಲ್ಲ, ಎಳೆದಿಲ್ಲ, ಕಿರ್ಚಾಡಿಲ್ಲ, ಕೇವಲ ಸುದ್ದಿಯನ್ನ ಸುದ್ದಿಯ ರೀತಿಯಲ್ಲಿ ನಿಮಗೆ ತಲುಪಿಸೋ ಪ್ರಯತ್ನವನ್ನು ಮಾಡಿದ್ದೀವಿ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟ ಆಗ್ತಾ ಇದ್ರೆ ದಯವಿಟ್ಟು Masth Magaa ಡಾಟ್ ಕಾಮ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.